ಹಾಂ ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ತುರುವೇಕೆರೆ ರೈತರಿಗೆ ಒಂದು ಇನ್ನೂರು ಆ್ಯಪಲ್ ಕಡ್ಡಿ ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ಬಂದು ಹಣ್ಣ, ಹರಿಮಾನು ಮತ್ತು ಡಾರ್ಸೆಟ್ ಅಂತ. ಸೊ ನಿಮಗೆ ಈ ಚಳಿಗಾಲ ಅಂದರೆ ನವೆಂಬರಿಂದ ಅಪ್ ಟು ಫೆಬ್ರವರಿ ತನಕ ನೀವು ಡೈರೆಕ್ಟಾಗಿ ಈ ಥರ ಕಡ್ಡಿಗಳನ್ನೇ ಹಾಕ್ಬೋದು ಭೂಮಿಗೆ. ಸೊ ಏನು ತೊಂದರೆ ಇಲ್ಲ. ಭೂಮಿಗೆ ಹಾಕಿದ ತಕ್ಷಣ ನೆಕ್ಸ್ಟು ಚಿಗುರು ಸ್ಟಾರ್ಟ್ ಆಗುತ್ತೆ ಒಂದು ಹದಿನೈದು ಇಪ್ಪತ್ತು ದಿನದಿಂದ. ಸೊ ಕಮರ್ಷಿಯಲಿ ಯಾರು ಮಾಡ್ತಾರೆ ಅವ್ರಿಗೆ ತುಂಬ ಅನುಕೂಲ ಈ ಥರ ಡೈರೆಕ್ಟ್ನ ಕಡ್ಡಿಗಳನ್ನೇ ಹಾಕೋದು. ಸೊ ಬನ್ನಿ, ನಮ್ಮ ರೈತರಿದ್ರೆ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ರಾಜಶೇಖರ್.
ಗೌಡ್ರೆ ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತೇಳಿ.
ಎಲ್ಲೋ ನೋಡ್ದಂಗೆ ಐತಲ್ಲ ನಿಮ್ಮನ್ನ.
ಹಾಂ, ತುರುವೇಕೆರೆ ತಾಲೂಕು ನೋಡಿದ್ದೀರಾ ಕರ್ನಾಟಕದಲ್ಲಿ?
ಹೌದ್ರಾ?
ಹ್ಞೂ, ಹಾಂ, ಬಂದಿದ್ವಿ.
ಹೋದ್ಸಲ ಬಂದಿದ್ರಾ?
ಕಡ್ಡಿ ತೊಗೊಂಡೋದ್ವು ನಿಮ್ಮಿಂದ.
ಹೋದ್ಸಲ ಎಷ್ಟು ತಗೊಂಡೋಗಿದ್ರಿ ಹೋದ್ಸಲ?
ಹ್ಞೂ, ನೂರು ತೊಗೊಂಡೋಗಿದ್ದೆ.
ನೂರು. ಈ ಸಲ
ಈ ಸರಿ ನೂರ ಐವತ್ತು.
ಗೌಡ್ರೆ ನೀವು?
ನಮ್ದು ಹೋಸತಿ ಇನ್ನೂರೈವತ್ತು, ಮುನ್ನೂರು ಮುನ್ನೂರು ಮುನ್ನೂರು.
ಹೋದ್ಸಲ ಹೋದ್ಸಲ ಮುನ್ನೂರು, ಈ ಸಲ?
ಈ ಸತಿ ಒಂದು ಎಪ್ಪತ್ತು.
ಸೊ ಇವತ್ತಿಗೆ ಒಂದು ಇನ್ನೂರು ಗಿಡಗಳನ್ನ ತಂದಿದ್ರ ಒಟ್ಟಿಗೆ.
ಹ್ಞೂ,
ಸೊ ಲಾಸ್ಟ್ ಟೈಮ್ ಹಾಕಿದ್ರಲ್ಲ, ಹೇಗೆ ಬಂದಿದೆ?
ಚೆನ್ನಾಗಿದೆ ಎಲ್ಲ ಗಿಡ ಇನ್ನು.
ಚೆನ್ನಾಗಿದೆ.
ಹ್ಞೂ,
ಸೊ ಏ ಯಾಕೆ ಅನ್ನಿಸ್ತು ಮತ್ತೆ ಜಾಸ್ತಿ ಮಾಡಬೇಕು ಅಂತ?
ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕಲ್ಲ, ಕಮ್ಮಿ ಇರಬಾರ್ದು. ಹಾಕೊಂಡು ಹಾಕೊಂಡು ಹೋಗ್ತಾ ಇರ್ಬೇಕು. ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಹೋದ್ರೆ ಒಳ್ಳೇದಲ್ವಾ?
ಸೊ ನಂಬಿಕೆ ಬಂತ ಮಾಡ್ಬೋದು, ಸೇಬ್ ತಗೋಬೋದು ಅಂತ?
ಹ್ಞೂ, ಮಾಡ್ಬೋದು ಅಂತ ಮತ್ತೆ ಮಾಡಲೇಬೇಕಲ್ವಾ?
ಯಾರು ವೀಕ್ಷಕರೇ, ಯಾರಿಗಾದರೂ ಆ್ಯಪಲ್ ಗಿಡಗಳು ಬೇಕಿತ್ತು ಅಂದರೆ ಈ ನವೆಂಬರಿಂದ ಫೆಬ್ರವರಿ ಟೈಮಲ್ಲಿ ಅರುಣ್ ನರ್ಸರಿನ ಸಂಪರ್ಕಿಸ್ಬೋದು.
ಕಿಲೋಮೀಟ್ರ್ ಆಗ್ತದೆ ಇಲ್ಲಿಗೆ.
ಅದ್ರ ಬಗ್ಗೆ ಏನೇ ಮಾಹಿತಿ ಇದ್ದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕೃಷಿ ಮಾಡ್ಬೇಕಾದ್ರೆ.
ಇಲ್ಲಿಗೆ ಗಾಡಿ ತಗೊಂಡ್ಬಿಡಂಗಿಲ್ಲ.
ಧನ್ಯವಾದಗಳು.